ಒಂದು ಮುಖ್ಯವಾದಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ನಾನೊಂದ್ಸರಿ ಚೆಕ್ ಮಾಡಿ ಕೊಡ್ತೀನಿ.
ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಾವೆಲ್ಲ ಇಲ್ಲಿ ಸೇರಿರುವಂತಹ ಸಂದರ್ಭ ಯಾವುದು ಅನ್ನೋದನ್ನ ಸ್ಪಷ್ಟವಾಗಿ ನಾವು ತಿಳ್ಕೋಬೇಕು.
ಇದು ನಡೆಯುತ್ತಾ?
ಭಾರತ ದೇಶದ ಒಳಗೆ ಒಂದು ಚರಿತ್ರೆಯನ್ನು ನಿರ್ಮಿಸಿದಂತಹ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಸಂವಿಧಾನ ಸಮರ್ಪಣಾ ದಿನವಾದಂತಹ ಈ ದಿನ ನವೆಂಬರ್ 26 ದೇಶಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ರೈತ ಕಾರ್ಮಿಕರು ಈ ಜನವಿರೋಧಿ ಕಾನೂನುಗಳ ವಿರುದ್ಧ, ರೈತ ಕಾರ್ಮಿಕ ವಿರೋಧಿ ಕಾನೂನುಗಳ ವಿರುದ್ಧ ಭಾರತ ದೇಶದ ಉಳಿವಿಗಾಗಿ ಪ್ರತಿಭಟನೆಯನ್ನು ನಡೆಸಬೇಕು ಅಂತ ಕೊಟ್ಟ ಕರೆಯ ಭಾಗವಾಗಿ ಇವತ್ತು ಬೆಂಗಳೂರಲ್ಲಿ ಸೇರಿದ್ದೀವಿ. ಇದೇ ದಿನ ದೇಶದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಪ್ರತಿಭಟನೆ ನಡೀತದೆ ಅನ್ನೋದನ್ನು ಮೊದಲು ನಿಮ್ಮ ಮುಂದೆ ನಾನು ನಮೂದಿಸ್ಲಿಕ್ಕೆ ಬಯಸ್ತೇನೆ. ನಾವು ಒಂಟಿ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಈ ಹೋರಾಟ ನಡೀತಾ ಇದೆ. ಇಲ್ಲಿ ಕೆಲವು ಪ್ರಮುಖವಾದಂತಹ ಪ್ರಶ್ನೆಗಳಿದೆ. ಕಾನೂನುಗಳ ಬಗ್ಗೆ ಸಾಕಷ್ಟು ಬೆಳಗಿಂದ ನೀವು ಕೇಳ್ತಾ ಇದ್ರಿ. ಇದರಲ್ಲೊಂದು ಪ್ರಮುಖವಾದಂತಹ ಅಂಶವನ್ನ ನಿಮ್ಮ ಮುಂದೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಗಲಾಟೆ ಮಾಡೋದು ಬೇಡ ಪ್ಲೀಸ್. ರೈತ ಕಾರ್ಮಿಕರ ಸಖ್ಯತೆ ಚಿರಾಯವಾಗಲಿ, ರೈತ ಕಾರ್ಮಿಕರ ಸಖ್ಯತೆ ಚಿರಾಯವಾಗಲಿ, ಜನವಿರೋಧಿ ಕಾನೂನುಗಳು ವಾಪಸ್ಸಾಗಲಿ, ಜನವಿರೋಧಿ ಕಾನೂನುಗಳು ವಾಪಸ್ಸಾಗಲಿ. ಆಯ್ತು, ದಯಮಾಡಿ ಕೂತ್ಕೊಳ್ಳಿ, ಗಲಾಟೆ ಮಾಡೋದು ಬೇಡ.